ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ನನ್ನನ್ನ ಪ್ರೀತಿಸಿದ್ರೆ ನಿನಗೆ ಸಿಗುತ್ತೆ ಬಡ್ತಿ, ಮಹಿಳಾ ಎಸ್ಐಗೆ DSP ಡಿಮ್ಯಾಂಡ್. ಬಡ್ತಿ ಬೇಕಾದ್ರೆ ತನ್ನೊಂದಿಗೆ ಸಹಕರಿಸುವಂತೆ ಮಹಿಳಾ ಸಬ್ ಇನ್ಸ್ಪೆಕ್ಟರ್ ಅನ್ನ ಒತ್ತಾಯಿಸಿದ ಆರೋಪದ ಮೇಲೆ ಡಿಎಸ್ಪಿಯನ್ನ ಅಮಾನತುಗೊಳಿಸಿರುವ ಘಟನೆ ಬಿಹಾರದ ಕೈಮೂರ್ನಲ್ಲಿ ವರದಿಯಾಗಿದೆ. ಬಡ್ತಿ ನೀಡುವಾಗ DSP ತನ್ನೊಂದಿಗೆ ಅಸಭ್ಯವಾಗಿ ವರ್ತಿಸಿದ್ದಾರೆಂದು ಮಹಿಳಾ ಎಸ್ಐ ಒಬ್ಬರು ಆರೋಪಿಸಿದ ಬಳಿಕ ತನಿಖೆಯಲ್ಲಿ ದೂರು ನಿಜವೆಂದು ಕಂಡುಬಂದ ಹಿನ್ನೆಲೆಯಲ್ಲಿ ಪೊಲೀಸ್ ಕೇಂದ್ರ ಕಚೇರಿಯ ಆರೋಪಿ ಡಿಎಸ್ಪಿಯನ್ನ ಅಮಾನತುಗೊಳಿಸಿದೆ. ಅಲ್ಲದೆ ಆರೋಪಗಳ ವರದಿಯನ್ನ ಗೃಹ ಇಲಾಖೆಗೆ ಸಲ್ಲಿಸಲಾಗಿದೆ. ಇದೀಗ ಅವರ ವಿರುದ್ಧ ಇಲಾಖಾ ಕ್ರಮ ಕೈಗೊಳ್ಳಲು ತೀರ್ಮಾನಿಸಲಾಗಿದೆ. DSP ಫೈಜ್ ಅಹಮದ್ ಖಾನ್ ಮಹಿಳಾ ಎಸ್ಐ ಫೋನ್ಗೆ ಅಶ್ಲೀಲ ಸಂದೇಶಗಳನ್ನ ಕಳಿಸ್ತಾ ಇದ್ರು ಎಂದು ಗೊತ್ತಾಗಿದೆ. ಫೈಜ್ ಅಹಮದ್ ಖಾನ್ ವಿರುದ್ಧ ಆರೋಪ ಬಂದಾಗ ಅವರು ಮೊಹಾನಿಯಾ DSP ಆಗಿದ್ರು. ಅಮಾನತುಗೊಂಡ ನಂತರ ಅವರನ್ನ ಪಟ್ನಾದ ಕೇಂದ್ರ ವಲಯದ ಇನ್ಸ್ಪೆಕ್ಟರ್ ಜನರಲ್ ಆಫ್ ಪೊಲೀಸ್ ಕಚೇರಿಗೆ ಕಳಿಸಲಾಗಿತ್ತು. ತನ್ನ ವರ್ಗಾವಣೆಯ ನಂತರವೂ ಆರೋಪಿ DSP ತನ್ನ ಮೊಬೈಲ್ಗೆ ಅಶ್ಲೀಲ ಸಂದೇಶಗಳನ್ನ ಕಳಿಸ್ತಾ ಇದ್ದ. ಪದೇ ಪದೇ ಕರೆ ಮಾಡಿ ಕಿರುಕುಳ ನೀಡುತ್ತಿದ್ದ ಎಂದು ಮಹಿಳಾ ಎಸ್ಐ ದೂರಿನಲ್ಲಿ ದಾಖಲಿಸಿದ್ದಾರೆ. ಮಹಿಳಾ ಎಸ್ಐಗೆ ಬಡ್ತಿ ನೀಡಲು DSP 2023ರಲ್ಲಿ ಲೈಂಗಿಕ ಶೋಷಣೆ ಮಾಡಿದ್ರು ಎಂದು ಆರೋಪಿಸಲಾಗಿತ್ತು. ಜೂನ್ 3ರಂದು ಆರೋಪಿ DSP ಲಿಖಿತ ಹೇಳಿಕೆ ನೀಡಿದ್ದು, ಅದರ ನಂತರ ಪೊಲೀಸ್ ಪ್ರಧಾನ ಕಚೇರಿ ತಪ್ಪಿತಸ್ಥ DSP ವಿರುದ್ಧದ ಆರೋಪಗಳ ವರದಿಯನ್ನ ಗೃಹ ಇಲಾಖೆಗೆ ಕಳಿಸಿತ್ತು. ಆರೋಪಿ ಡಿವೈಎಸ್ಪಿ ವಿರುದ್ಧ 10 ದಿನಗಳೊಳಗೆ ಇಲಾಖಾ ಕ್ರಮ ಕೈಗೊಳ್ಳುವಂತೆ ಇಲಾಖೆ ಸೂಚನೆಯನ್ನ ನೀಡಿದೆ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.